ಅಲ್ಲ ಪ್ರೀತಿ, ನಿಮ್ಮ ಅವನ್ ಜೊತೆ ಮದ್ವಿ ಮಾಡ್ಲಿ ಅಂತ ಶಟ್ಕೊಂಡೇನ? ಅಲ್ಲ, ಎಷ್ಟು ಸೊರ್ಗೆ ಅಲ್ಲ, ಊಟದ ಮಾಡ್ತಿಲ್ಲ?
ಮಾವ ನನ್ ಮದ್ವಿನ ಹಾಕಿದ್ ನೀವ ಸಣ್ಣಕಕ್ಕೇರ್ ಸಣ್ಣಕಕ್ಕೇರ್ ಅಂತ ಬಿಡಿಸ್ ಕೂತ್ರಿ.
ಅಲ್ಲ ಬಂಗಾರಿ, ಇಷ್ಟ್ ಲಘು ಇಷ್ಟ್ ಬೀಳ ದೊಡ್ಡಕ್ಕೆ ಅಂತ ನನಗೇನ್ ಗೊತ್ತಾ? ಹೋಗ್ಲಿ ಬಿಡ, ನಿಮ್ಮ ಅವನ್ ಜೊತೆ ಜಾತ್ರೆ ಕೊಟ್ ಕಳಿಸ್ತೀನಿ.
ಹ್ಮ್.
ಆಯ್ತಾ? ಹ್ಮ್ ನಿಂದ್ರು. ಶಿವು, ಏ ಶಿವು, ಹೆಂಡತಿ ಮಾರಿ ನೋಡ್ಕೊತ ಒಳಗ ಕೂತೇನ? ಬಿಟ್ರ ಸಾಕ, ಬಾ ಹೊರಗ.
ತಾಸಗಳಿಗೆ ಬ್ಯಾಸರಾಗಿ ಹೊಳಗ್ ಕೂತ್ರ ಅಕ್ಕಿ ಮ್ಯಾಗ ಸಮಸ್ಯೆ ಇಲ್ಲ ನಿನಗ? ಅಲ್ಲ, ಆಕಿ ಅಂತದ್ ಏನ್ ಮಾಡ್ಯಾಳ ನಿನಗ?
ಅಲ್ಲಪ್ಪ, ಹೆಂಡತಿಗಂದ್ರ ಎಷ್ಟು ಚೂರ್ ಆತೈತಿ? ಆ ನೋಡು, ನಿಮ್ಮ ಅಕ್ಕನ ಮಗಳು ಬಂದಾಳ, ಬಬಲಾದಿ ಕರ್ಕೊಂಡ್ ಹೋಗ್ಬಾ, ಇವತ್ ಸೋಮವಾರ ಐತಿ.
ಅಮಾಸಿಗದು ಹೋಗೋಣವ, ಈಗ ಏನ್ ಅವಸರ ಐತಿ? ನಿತ್ತ ಪೆಟ್ಟ ಮ್ಯಾಗ ಇವ್ರ ಅಕ್ಕನೊಂದ್ ಮನಿ ಬಿಟ್ಟು ಹೊರಗೆ ಹಾಕಿದ್ರಿ, ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ತೀನಿ ಹೋಗಿ.
ಅಲ್ಲ ತಮ್ಮ, ಗಂಡ ಹೆಂಡತಿ ಮಧ್ಯೆ ಇಷ್ಟೆಲ್ಲ ಮಾಡಿ ಹೋಗ್ಯಾಳ, ಮತ್ತ ಅಕಿನ ಅಂತೀಯಲ್ಲ, ಏನೈತಿ ನಿಮ್ ಇಬ್ಬರ ಮಧ್ಯೆ? ಹಾ
ಸಂಬಂಧ ಕಟ್ಟಿ ಮಾತಾಡ್ಬೇಡವ, ಆಕಿನ ವಯಸ್ಸದ್ದು ಆಡ್ಕೊಂಡ್ ಬಂದಿ ನೀನು. ಗಂಡ ಸತ್ತ ಹೆಣ್ಮಗಳದಾಳ, ನಾವ್ ನಾವು ಆಸರಲಿಕ್ಕ ಮತ್ ಯಾರು ಆಸರಾಬೇಕು?
ಹೌದಪ್ಪ, ಮನ್ಯಾಗಿನ ಹೆಂಡತಿ ಕಬ್ರಿಲ್ಲ, ಹಡದ ಅವು ಕಬ್ರಿಲ್ಲ, ಹೊರಗಿನವ್ರ ಮೇಲ ಎಷ್ಟು ಕಳ್ಳ ಹರಿತೈತ್ ನೋಡು.
ಒಂದ್ ಸ್ವಲ್ಪ ಜಗಳ ಸಿಕ್ಕ್ರ ಸಾಕ್ ನಿನಗ, ಒಟ್ಟ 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 ಅನ್ಕೋತ ಬಾಯ್ ಮಾಡ್ಕೊತಿರ್ತಿ. ಈಗೇನ್ ಆಕಿನ ಬಬಲಾದಿ ಕರ್ಕೊಂಡ್ ಹೋಗ್ಬೇಕಲ್ಲ?
ಹಾ,
ಏ ಬಾರ ಪುಟ್ಟಿ, ಬಾ ಎದ್ದ ಬಾ.
ಕರ್ಕೊಂಡ್ ಹೋಗ್ಕನಂತ ಹಂಗ ಕರ್ಕೊಂಡ್ ಹೋಗ್ಬೇಡ, ಆಕೆ ಏನ್ ಬೀಳ್ತಾ ಅದನ್ನೆಲ್ಲ ಕೊಡ್ಸ.
ಹ್ಮ್, ತುಂಬೆ ಐತ್ ನೋ ಕಿಶೆ, ಬರ.
ಹಾ,
ಒಂದಿನ ಹೆಂಡತಿನ ಹೊರ ಕರ್ಕೊಂಡ್ ಹೋಗ್ಲಿಲ್ಲ, ಅಕ್ಕನ್ ಮಗಳ್ ಬಂದಾಳ ಅಂತೇಳಿ ಹೊರ ಕರ್ಕೊಂಡ್ ಹೊಂಟಿರಿ.
ನಾನ್ ಹೋಗ್ಬೇಕಂತ ಹೊಂಟಿಲ್ಲ. ನಿತ್ತ ಪೆಟ್ಟ ಮ್ಯಾಗ ನಿಮ್ಮ ಅಕ್ಕನ ಹೊರಗೆ ಹಾಕಿದಿಲ್ಲ, ಅಲ್ಲಿ ಮಾತಾಡ್ಸ್ಕೊಂಡ ಬರ ಆಕಿಗೆ ದೇವ್ರ ಕರ್ಕೊಂಡ್ ಹೋಗಿ ಬರ್ತೀನಿ.
ನಮ್ಮ ಅಕ್ಕಕ್ಕಿ ನಾ ಹೋಗುದು ಬರುದು ಮಾಡ್ಬೇಕ, ನೀ ಯಾಕ್ ಹೋಗ್ತಿ?
ಅಕ್ಕ ಅನ್ನೋ ಕಳ್ಳ ಕಕ್ಕಲತ್ತ ನಿನಗಿತ್ತಂದ್ರ ಈಕಿನ ಮಾತು ಕೇಳಿ ನಿಮ್ಮ ಅಕ್ಕನ ಮನಿ ಬಿಟ್ಟು ಹೊರಗೆ ಹಾಕ್ತಿದ್ದಿಲ್ಲ. ಮಾಡುದೆಲ್ಲ ಕಾರ್ಬಾರ್ ಮಾಡಿ ಹೆಂಗ ನಿಂತಾರ ನೋಡ ಇಬ್ರು.
ಅಲ್ಲಪ್ಪ, ನಿನ್ ಹೆಂಡತಿ ಆಕಿಗೆ ಬಾಯಾಗೈತಿ, ಅದ್ರಾಗ ನಾನೇ ಕೇಳ್ತಿ, ಗದ್ರಾಗೆಲ್ಲ ಅವ್ನು ಎಳಿಬೇಕಂತೇನ?
ಅನ್ಲಾರ ಮತ್ತೇನ್ ಮಾಡ್ಲಿವ? ನೀ ಏನ್ರ ತಲಿ ತುಂಬಿದ ಕೈಕಿ ಒದರಾಡಿರ್ಬೇಕಲ್ಲ. ಗಂಡ ಸತ್ತ ಹೆಣ್ಮಗಳಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಮನ್ಸಿಗೆ ಚುಚ್ಚು ಮಾತಾಡಿರ್ತೀರಿ. ಅದಲ್ದ ದರ ದರ ಎಳ್ಕೊತ ಹೋಗ್ಬಿಟ್ಟು ಬಂದಾಳಕ್ಕೆ.
ಆಗಿದ್ ಆಗೇತಿ, ಹೋಗಿದ್ ಹೋಗೇತಿ, ನೀವೇನ್ ಅಲ್ಲಿ ಹೋಗುದ್ ಬೇಡ, ಆಕಿ ಅಲ್ ತಣ್ಣಗ ಅದಾಳ.
ಯಾರ ನೀ ಹೋಗಿ ನೋಡಿ, ಇಲ್ಲ ನಾ ಹೋಗಿ ನೋಡಿನ, ಇಲ್ಲ ಆಕೆ ಹೋಗಿ ನೋಡ್ಯಾಳ. ಸುಮ್ನ ಗಾಳಿ ಸುದ್ದಿ. ಒಟ್ಟ ಏನ್ರ ಒಂದು ನಂಬಿ ಬಿಡುದು, ಏನ್ರ ಹೇಳಿ ನಂಬಿಸಿ ಬಿಡುದು. ಅವ್ರವ್ರ ಕಷ್ಟ ನಿನಗೆ ಏನ್ ಗೊತ್ತಾಗ್ಬೇಕಾ? ಮಾತಾಡೋದಂದ್ರ ಮಾತಾಡಿ ಬಿಡುದು ಸುಮ್ಮ.
ಈಗೆಲ್ಲಾ ಅದ್ ಬಿಡ್ರಿ, ಆಕಿನ್ ಬಬಲಾದಿ ಕರ್ಕೊಂಡ್ ಹೊಂಟ್ರಿ ಇಲ್ಲ?
ಹ್ಮ್,
ನಾನು ಬರ್ತೇನೆ ನಿಮ್ ಜೊತಿ.
ಆ ಹುಡುಗಿನ ಕರ್ಕೊಂಡ ಹೋಗಿ ಬರ್ಲಿ ಬಿಡವ, ಎಲ್ಲದಕ್ಕೂ ರೆಡಿ ಹಾಕಿಯಲ್ಲ.
ನನ್ ಗಂಡನ್ ಜೊತೆ ನಾ ಹೋಗುದು ಬರೋದ್ ಮಾಡಿದ್ರೆ ನಿಮಗೇನ್ ಆಗ್ತೇತ್ರಿ?
ಬ್ಯಾಸರಾಗಿ ಅಕ್ಕನ ಮಗಳ ಊರಿಗೆ ಬಂದ್ರ ಇದೊಂದ್ ಜೋಡ್ ಆಕೈತಿ.
ಈಗ ಹೆಂಗ್ರಿ ಹೆಂಡತಿನ್ ಕರ್ಕೊಂಡ್ ಹೋಗೋ ಮನಸ್ ಐತಿಲ್ ನಿಮ್ಗ?
ಬಾ, ಬರಕ ತಯಾರಾಗಿ ಹಿಂದಬೇಕ, ಬಿಟ್ಟು ಹೆಂಗ ಹೋಗ್ಲಿ? ಹೋಗ್ರಂಬ ಗಾಡಿ ಮ್ಯಾಗ.
ಏ ಮನಿ ತೆಗ್ ನೋಡ್ಕೊಳಕ್ ಹೌದಲ್ಲ, ಬಾ ಇಲ್ಲೇ ಹೊತ್ತು ಮಾಡ್ತೀರಿ. ಏ ಬಾ ಪುಟಿ.
ಹಾ, ಹೆಂಡತಿ ಗದ್ದಲ್ದಾಗ ಆ ಹುಡುಗಿನ ಮರ್ತಿ, ಕೈ ಹಿಡ್ಕೊಂಡ್ ಹೋಗ, ಹೇಳಿದ್ ಕೊಡ್ಸಕ್ಕಿಗೆ.
ಹಾ ಹಾ.
ಒಟ್ಟು ಹೋಗ ತಯಾರಕ್ಕ ತಾನು ಒಬ್ಬಾಕಿ ಆ ಹುಡುಗಿನ ಕರ್ಕೊಂಡ್ ಹೊಂಟ್ರ ಸುಮ್ಮ ಇರ.
ಸಿಟ್ಟಿನ ಎಳೆದಾಗ ಈಕಿ ಏನ್ರ ಅಂದಾಳತ್ತಿಲ್ಲ, ಅಲ್ಲಿ ತವ್ರ ಮನ್ಯಾಗಿರೋ ಬಿಟ್ಟು ಎಲ್ಲಾ ಬಿಟ್ಟು ಇಲ್ಲಿ ಬಂದ್ ನಿಂತಿರಲ್ಲ ಯಾಕ್ರಿ? ನಾವ್ ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ರೇನ? ಯಾರ ಮಾತ್ ಕೇಳಿ ಹಿಂಗ್ ಮಾತಾಡೋಯ್ತು ಯಾರಿಗ್ ಗೊತ್ತ? ಹಿಂಗ್ ಒಮ್ಮೆ ಮನಸ್ಸು ಬದಲ್ ಮಾಡ್ಬಾರ್ದ್ರಿ ನೀವು.
ತಂಗಿನ ಚುಚ್ಚಿ ಮಾತಾಡಿಂದ ಅದಲ್ದ ಎಳದ್ ಹೋಗ್ದಾಳ. ಯಾ ಸಂಬಂಧ ತಗೊಂಡು ನಾ ಏನ್ ಮಾಡ್ಲಿ?
ನೀ ಹಂಗ್ ಮಾಡ್ಯಾನ ನಂಗ್ ಸಿಟ್ ಬಂತು, ಒಂದೆರಡ್ ಮಾತ್ ಅಂದಿನಿ. ಅಲ್ಲ, ನೀವು ನಂಗ್ ಬಬಲಾದಿ ಕರ್ಕೊಂಡ್ ಹೋಗ್ತೀನಂತ ಇಲ್ಲಿ ಯಾಕ್ ಕರ್ಕೊಂಡ್ ಬಂದ್ರಿ?
ಒಬ್ಬರಿಗೆ ನೋವು ಕೊಟ್ಟು ಬಬಲಾದಿ ಹೋಗಿ ಬಿಡ್ಕೊಂಡ್ರೆ ಏನ್ ಬರ್ತದ? ಇನ್ನೊಬ್ರಿಗೆ ಚಲೋ ಆಗ್ಲಿ ಅಂತ ನಮ್ಮ ಮನಸ್ಸಿನಾಗ ಭಾವನೆ ಐತ ತಿಳಿ, ಆತ ಸದಾಶಿವ ಮುತ್ಯ ಕೊಟ್ಟ ಕೊಡ್ತಾನೆ. ಮೊದಲು ನಿಮ್ಮ ಅಕ್ಕನ ಕಷ್ಟ ಅರ್ಥ ಮಾಡ್ಕೋ, ಹೋಗುನಂತ.
ಯವ್ವ, ನಿನ್ ಜೀವನದಾಗ ಆಟ ಆಡ್ತೀನಿ ಅಂತೇಳಿ ಅನಿಸ್ತೇತ. ಸ್ವಲ್ಪ ತಿಳ್ಕೊಂಡು ಮನಿ ಬಿಟ್ಟು ಹೊರಗೆ ಹಾಕ್ಬೇಕಾಗಿತ್ತು.
ನಾ ಬೇಕಂತ ಹೇಳಿ ಮಾಡಿಲ್ಲ ಅಕ್ಕ.
ಯಾರೋ ತಲಿ ತುಂಬಿರ್ತಾರ, ಅದಕ್ಕೆ ಹಂಗ ಒಟ ಒಟ ಒದರ್ಯಾಡ್ರಿ. ಎಟ್ಟೆ ಆಗ್ಲಿ ನಿಮ್ ತಂಗಿಲ್ಲ, ಅದಕ್ಕೆ ಅರ್ಥ ಆಗಿಲ್ಲ, ನನಗ್ರ ಅರ್ಥ ಆಗೈತಿ. ಅದನ್ನೇನು ಮನಸ್ಸಿನ ಇಟ್ಕೋಬ್ಯಾಡ್ರಿ. ನೀವು ಅಲ್ಲಿ ನಿಮ್ಮ ತವ್ರ ಮನ್ಯಾಗ ಇದ್ರನೆ ಬೇಷ್ ಇರ್ತಿದ್ರಿ. ಇಲ್ಲಿ ಬಂದು ಒಬ್ಬಂಟಿ ಬಾಳೋಕಿತ್ತ ನಮ್ಮ ಕಡೆ ನಾ ನಡ್ರಲ್ಲ.
ನಮ್ ಮನಿ ನಮ್ಗ ಶ್ರೇಷ್ಠ ರೀ, ಯಾರ್ಕ್ಯಾರೂ ಆಗುದಿಲ್ಲ.
ಆಯ್ತು ಬಿಡ್ರಿ, ಬರೋ ಮನಸ್ಸು ನಿಮಗಿಲ್ಲ, ಯಾಕೋ ಅಲ್ಲೇನಾಗ್ತೀರಿ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗತ್ತ. ದೇವ್ರಿಗಾರ ಹೋಗ್ಬರೋ ನಡ್ರಿ.
ಹ್ಮ್. ಇಲ್ಲಿ ತನಕ ಬಂದ ಅದಾಳೋ ಸತ್ತಾಳ ಇಲ್ಲ ಅಂತೇಳಿ ನೋಡಿದ್ರಲ್ಲ, ಅಷ್ಟ ಸಾಕು.
ದುಡುಕಿ ಮಾತಾಡಬಾರ್ದಿತ್ತ. ನಿಮ್ಮ ಅಕ್ಕನ ಮನಸ್ಸಿಗೆ ಎಷ್ಟು ನೋವಾಗೈತೆ ಅನ್ನೋದು ನನಗೆ ಗೊತ್ತಾಗ್ತದ. ಆಕಿನ ಒಡ ಹುಟ್ಟಿದಕ್ಕೆ ನಿನಗೆ ಗೊತ್ತಾಗ್ಲಿಲ್ಲಲ್ಲ. ಈಗ ಎಷ್ಟು ಮಾತಾಡಿದ್ರು ಎಷ್ಟು ಪ್ರೀತಿ ತೋರಿಸಿದ್ರು ವ್ಯರ್ಥ. ನಡಿ ಬಾ. ನಿಮ್ಮ ಅಕ್ಕನ ಜೀವನ ನೋಡಿ ನಿಂಗೆ ಹಾಲು ಕುಡಿದ್ರೆ ಖುಷಿಯಾಗಿರ್ಬೇಕಲ್ಲ.
ಇಲ್ಲ, ಯಾಕ್ರಿ?
ನೀ ಅಂದ ಒಂದ ಮಾತಿನಿಂದ ಅಲ್ಲಿ ತವ್ರ ಮನ್ಯಾಗ ಕಾಲ್ ನಿಂತಿಲ್ಲ ಆಕಿನು. ಹೋಗಿ ಗಂಡನ ಮನ್ಯಾಗ ಯಾರು ದಿಕ್ಕಿರ್ಲಿಕ್ಕಂದ್ರೆ ಒಬ್ಬಾಕಿನೇ ಬಾಳೆ ಮಾಡಾಕತ್ತಾಳ. ಅಂತ ಗುಣ ಉಳ್ಳಾಕಿ ಆಕಿ ಮಾತಾಡಕ್ ಮನಸ್ಸರ ಹೆಂಗ್ ಬಂತ? ಆಕಿ ಅಂತ ದಗದ ಮಾಡ್ತಾ ನೀ ಹೆಂಗ್ರ ತಿಳ್ಕೊಂಡ್ಯಾ?
ತಪ್ಪು ಮಾಡಿದ್ದೆ ಅಶ್ಮಿತಾ, ಅದೊಂದು ಮಾತು ನಿಮ್ಮ ಅಕ್ಕಗೆ ಮಾತಾಡಿ ಭಾಳ ತಪ್ಪು ಮಾಡಿದೆ.
ನಾ ಏನ್ ಮಾಡ್ಲಿರಿ, ಮನ್ಯಾಗ ನಿಮ್ಮವ್ವ ಹಿಂಗಂತ, ಮತ್ತ ನಾ ಏನ್ ಮಾಡ್ಲಿ?
ಅತ್ತಿ ಮನೆ ಸೊಸೆಯಾಗಿ ಬಂದೆ, ಅತ್ತ ಅದಕ್ಕೆ ತನ್ನ ಕಾರ್ಬಾರ್ ತಾ ಮಾಡಾಕಿನ. ಆಕಿ ಹಂಗಂದ ಅಂತ ನೀವು ನಿಮ್ಮ ಅಕ್ಕಗೆ ಮಾತಾಡಿದ್ರ ನಂಗೇನು ಸರಿ ಅನಿಸ್ಲಿಲ್ಲಪ್ಪ.
ನಂಗೂ ಯಾಕ ಹಂಗ ಮಾಡೇನ್ ಅನ್ಸಾತೈತಿ. ನಾನ ನಮ್ಮ ಅಕ್ಕಾಗ ಹಂಗ ಅನ್ಬಾರ್ದಿತ್ತು.
ನಿಮ್ಮ ಅಕ್ಕನ ಮೇಲೆ ನಂಬಿಕೆ ಐತಿಲ್ಲ, ಒಬ್ಬಾಕಿನ ಹೆಣ್ಮಗಳು ಏನಂತ ಬಾಳೆ ಮಾಡ್ತಾಳೆ? ಯಾವ್ದು ನಿನ್ನ ಮನಸ್ಸಿನ ಆಕಿನ ಮ್ಯಾಗ ಸಿಟ್ಟ ಸಿಡ ಇರ್ಲಿಕ್ಕಂದ್ರ ನಿಮ್ಮ ಅಕ್ಕನ ಕರ್ಕೊಂಬ. ಎಷ್ಟ ತ್ರಾಸಾದ್ರೂ ನಾ ದುಡಿಸ್ ಹಾಕ್ತೀನಿ, ನಮ್ಮನ್ಯಾಗ ಇಟ್ಕೊಳ.
ಬ್ಯಾಡ್ರಿ, ನಮ್ಮ ಅಕ್ಕ ದೂರ ಇರ್ಲಿ, ಆಕಿ ಚಂದಾಗಿರ್ಲಿ. ಆಕಿನ್ ಕರ್ಯಾಕ ನನ್ ಮನಸ್ಸು ಒಪ್ಪಲ್ತ.
ಒಡ ಹುಟ್ಟಿದ ಅಕ್ಕದಾಳ, ಒಂದು ಮಾತು ನೀ ಆಕಿಗನ್ನು, ಒಂದ್ ಮಾತು ಆಕಿ ನಿನಗನ್ಲಿ. ಮನಸ್ಸು ಒಪ್ಪಲ್ದ ಕರೆ, ಆದ್ರ ಕಳ್ಳ ಕಳ್ಳ ಕೇಳೋದಿಲ್ಲ. ಕಳ್ಳ ಬಳ್ಳಿ ಅಂತ ಎದಕ್ ಮಾಡ್ಯಾರ? ನಿಮ್ಮ ಅಕ್ಕ ದುಃಖದಾಗದಾಳ, ನಿಮ್ಮ ಅಕ್ಕ ತ್ರಾಸಿನಾಗದಾಳ. ಅಂತದ್ರಾಗ ಆಕಿನ ಒಬ್ಬಂಟಿಯಾಗಿ ಬಾಳೆ ಮಾಡೋದು ಸರಿ ಅನಸ್ತೈತಿ?
ಯಾವ ಮುಖ ಇಟ್ಕೊಂಡ್ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ಲಿ ಈಗ?
ಆಕಿ ನಿಮ್ಮ ಅಕ್ಕ ಅದಾಳ, ನಿಮ್ಮ ಅಕ್ಕ ಅನ್ನೋ ಭಾವನೆ ಏನಾಗತ್ತಂದ್ರ ಕರ್ಕೊಂಬ ಹೋಗ್, ನಾವ್ ಯಾರೇನು ಅನ್ನೋದಿಲ್ಲ.
ಪ್ರೀತಿ, ನಿಮ್ಮ ಮಾವ ಅವ್ರ ಅಕ್ಕನ ಮನೆ ಕರ್ಕೊಂಡ್ ಹೋಗಿದ್ಲ, ಅಲ್ಲಿ ಏನ್ ತಿನ್ನಾಕದ ಹೋದಿದ್ರನ?
ಏನೂ ಇಲ್ಲ, ಮಾವ ಬರೇ ಅಕ್ಕ ಹೇಳ್ದಂಗ ಕೇಳ್ತಾನ.
ಸಲಾಗಿ ಸಾಕ್ ಸಾಕಾಗಿ ತಾಯಿಗೆ ಮಗ ಆಗಿ ಉಳಿವಲ್ ನೋಡ.
ಅಕ್ಕಿ ರತ್ನ ಅಕ್ಕ ನಮ್ ಮನ್ಯಾಗಿದ್ಲತ್ ಯಾಕ್ ಕಳ್ಸಿದ್ರ ಅಕ್ಕಿಗಿ?
ಗಂಡ್ಸತ್ತವ್ರ ಮನ್ಯಾಗ ಹೆಂಗ್ ಇಟ್ಕೊಳಕತ್ತಿ? ನಾನ ಇದ್ದದೊಂದ್ ಇಲ್ಲದೊಂದ್ ತಲ್ಯಾಗ ತುಂಬಿಸಿ ಹೊರಗ್ ಹಾಕಿದ್ನಿ.
ಇದ್ದದಂದ್ ಇಲ್ಲಾರ್ದಂದ್ ಏನ್ ತಲೆಗ್ ತುಂಬ್ಸಿದ್ರ ನೀವು?
ನಿಮ್ಮ ಅವನ್ ಹೆಂಡ್ತಿದಾಳಲ್ಲ, ಒಟ್ಟು ನನ್ನ ಮಾತ್ ಕೇಳ್ತಿದ್ದಿಲ್ಲ. ನನ್ ಕಣ್ಣಿಟ್ರ ಸೇರ ಒಳಗ. ಅದಕ್ಕ ಅಕ್ಕ ತಂಗಿಯರೊಳಗ ಜಗಳ ಹಚ್ಚಿ ಅದಕ್ಕ ಮನೆ ಬಿಟ್ಟು ಓಡ್ಸಿನ ಆಕಿನ.
ಹಂಗೇನ್ ಜಗಳ ಹಚ್ಚಿದ್ನಿ?
ಹಂಗ್ಯಾಂಗಂದ್ರ ನಿಮ್ಮ ಮಾವ ಆಕಿಗೆ ಸಂಬಂಧ ಐತೆ ಅಂತ ಹೇಳಿ ಅದಕ್ಕ ಆಕಿ ತಲೆ ತುಂಬಿಸಿ ಮನೆ ಬಿಟ್ಟು ಓಡ್ಸಿನಿ.
ಈಗ ನಾನು ಬಂದಿನ್ಲ, ಆಕಿನೂ ಮನಿ ಬಿಟ್ಟು ಹೊರಗ್ ಹಾಕ್, ನಾನ ಮಾವನ್ ಮದ್ವಿ ಆಕಿನ್.
ಹುಚ್ಚಿ, ಅದನ್ನ ತಲ್ಯಾಗ ಆಸೆ ಇಟ್ಕೊಂಡಿದ್ದೀನಿ ಅಲ್ಲ, ಕೆದಾಳಲ್ಲ ಅಷ್ಟ ಸಾಕ. ನೀ ಮಾವನ ಮದ್ವೆ ಆಕಿಯ? ಹಾ, ಇನ್ನೊಂದ್ ಸ್ವಲ್ಪ ಎತ್ತರಕ್ಕೆ ದೊಡ್ಡಕ್ಕೆ ನೀನ ಆಗಕ್ಕಿತ್ತ ಇನ್ನಷ್ಟು ಎತ್ತರ ದೊಡ್ಡಕ್ಯಾಗ ಆಗ ಓಡ್ಸುನಕ್ಕೆ.
ನಮ್ಮ ಅತ್ತಿ ಮಾತ್ ಕೇಳಿ ಅಂದೇನಕ್ಕ, ನಾನ ಹಂಗ ಅನ್ಬಾರ್ದಿತ್ತ.
ಅತ್ತಿ ಮನೆ ಸಸಿಯಾಗಿ ನೀ ಏನ್ ಮಾಡ್ಬೇಕಾಗಿತ್ತು ಅದ ಮಾಡಿ, ಆದ್ರ ನಿನ್ ಗಂಡನ ಹೋಗೋದ್ ಮಾತಾಡ್ಬಾರ್ದಾಗಿತ್ತ.
ನಮ್ಮ ಅತ್ತಿ ಹಂಗ ಎದಿ ಹೊಡ್ಕೊಳಂಗ ಮಾತಾಡ್ಬಿಟ್ಲ.
ನಿಮ್ ಅತ್ತಿ ಹೋಗ್ಲಿ ಬಿಡವ್ವ, ಆದ್ರ ಒಡ ಹುಟ್ಟಿದ ಹಕ್ಕಿನ ಮ್ಯಾಗ ನಂಬಿಕೆ ಇಲ್ಲಾರಂಗ ಆತಲ್ಲ.
ಅಕ್ಕ, ನಾ ಮಾತಾಡಿದ ತಪ್ಪಿಗೆ ನೀ ಏನಂದ್ರು ನಾ ಅನಸ್ಕೋತೇನೆ.
ಚಂದಂಗ ಗಂಡ ಮನ್ಯಾಗ ನೀ ಜೀವನ ಮಾಡಾಕತ್ತಿ ಅಲ್ಲ, ನೀ ಅಂದಿ ಅಂತೇಳಿ ನಾ ಯಾಕ ಅನ್ಲವ?
ಅದೇನು ಸಿಟ್ಟಿರ್ಲಿಕ್ಕಂದ್ರ ನಾ ಮನಿಗ್ ಹೋಗೋಣ ಬಾ.
ನನಗ್ ಯಾರು ಇಲ್ಲ ಅಂತ ತಿಳ್ಕೊಂಡ್ ಮಾತಾಡಕತ್ತಿ ಹಂಗ? ಎಲ್ಲಾ ಸಂಬಂಧಗಳು ಕೈ ಕೊಟ್ಟ ಮ್ಯಾಗ ನಂಗ ಆ ದೇವ್ರ ಅದನ, ನಾ ಹೆಂಗ್ ಬದುಕ್ಬೇಕಂತೇಳಿ ನನಗ್ ಗೊತ್ತದ.
ಅಕ್ಕ, ಅದೇನು ತಿಳ್ಕೊಬೇಡ, ಬಾ ಮನಿಗ್ ಹೋಗೋಣ. ಅಕ್ಕ.
ಮಗನ ಸೊಸಿನ ಅಷ್ಟು ಬಂದೋಬಸ್ತಾಗಿ ಇಡಾಕತ್ತೀರಿ, ಅಷ್ಟು ಚಂದ ನೋಡ್ಕೊಳಕತ್ತೀರಿ, ಅದ್ರ ನಿಮ್ಗೆ ಏನ್ ಲಾಭ ಸಿಗುದೈತಿ?
ಹೌದಪ್ಪ, ಆತ್ತೆ ಅದಕಿ ಹದ್ಬಸ್ದಾಗ ಇಟ್ಕೊಂಡ್ರ ಮನಿ ಒಡೆದ್ ಹೋಗಂಗಿಲ್ಲ.
ನಿಮ್ಮ ಸೊಸಿ, ನಿಮ್ಮ ಮಗ, ನಿಮ್ಮ ಮಾತ ಬರೋಬ್ಬರಿ ಅಲ್ರಿ. ಅವ್ರ ಅಕ್ಕ ಅದಕ್ಕಿ ನಾಲ್ಕು ನಿಮಿಷ ಇರ್ಬೇಕಂತಂದ್ ನಿಮ್ಮ ಮನಿಗ್ ಬಂದಿಳ. ಆಕಿ ಯಾಕೆ ಸುಮ್ ಸುಮ್ಮನೆ ಅಪವಾದ ಹೊರಿಸಿ ಹೊರಗೆ ಹಾಕಿದ್ರಿ?
ಹಾ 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 ಈ ಸುದ್ದಿ ನಿನ್ ತಕನ ಬತ್ತನ? ಯಾರ್ ಬಂದ್ ಹೇಳಿದ್ರ ನಿನ್ಗ?
ಮನ್ಯಾಗ ಸೊಸಿ ಚಲೋ ಇದ್ರ ಚಲೋದ ಅಂತ ಹೇಳ್ಬೇಕಾಗತ್ತ, ಮನ್ಯಾನವ್ರ ಎಲ್ಲಾರು ಚಲೋ ಇದ್ರ ಚಲೋ ಅದಾರ ಅಂತ ಹೇಳ್ಬೇಕಾಗತ್ತ. ಹೋಲ್ ಬಿಡ್ರಿ, ನಿಮ್ ಮಗ ಏನ ಹೊರಗಿನ ಹೊನ್ರಿ ನಮಗ?
ಅಲ್ಲೋ, ಹೆಂಡತಿ ಮಾತ್ ಕೇಳಿ ಅವನ್ ಪಿರಾದಿ ಊರೆಲ್ಲ ಸಾರ್ತಾನನ? ಅವ್ ಹೇಳ್ದತ್ತ ಇವ್ ಕೇಳ್ದತ್ತ.
ಇದ್ದಿದ್ದಂಗ ಹೇಳೋರ್ ಕಾಲಲ್ರಿ ಬಿಡ್ರಿ ಇದು. ನಿಮ್ ಮಗ ಹೇಳೋದೇನ್ ತಪ್ಪಲ್ರಿ, ಯಾಕಂದ್ರ ನೀವು ಮೊದಲಿನಿಂದ ಹಂಗ ನಡ್ಕೊಂಡ್ ಬಂದಿರಿ.
ಅಲ್ಲೋ, ನನ್ ಬಗ್ಗೆ ಮಾತಾಡಕ್ ನೀ ಯಾರ? ಏ ನಮ್ ಹತ್ತಿದವ ನಮ್ ಬಂದು ಬಳಗೋ, ಹಾ ಇಷ್ಟೆಲ್ಲ ಕೇಳಕ್ ಯಾರ್ ನೀ?
ಹ್ಮ್ ಯಾಕೆ ಸಿಟಿ ಬರಾಕ್ ಹೋಕ್ಕಿರಿ? ನಿಮ್ ಮಗ ನೀವಂದಂಗ ಅನ್ಸ್ಕೋತಿರ್ಬೇಕ, ಆದ್ರ ಅವನ್ ಗೆಳೆಯರ ಮುಂದ ಹೇಳ್ಕೊತಾನ ಅನ್ನೋದು ನೀವು ಮರ್ತಂಗ ಕಾಣ್ತೀರಿ.
ನಿಮ್ಮ ಅಕ್ಕನ ಕರ್ಯಾಕಂತ ಹೋಗಿದೆಲ್ಲ, ಏನಾತ? ಬರಲ್ಲ ಅಂದ್ಲಲ್ಲ? ಏ ನೀನ ಸುಮ್ಮ ಏನ್ರ ಮತ್ತೊಂದು ಮಾತಾಡಿ ಬಂದೆ?
ಅಕ್ಕ ಇರೋಂಗ ಅದಾಳ್ರಿ, ನಾನ ಏನೋ ಮಾತಾಡ್ಬಿಟ್ಟೆ.
ಎಲ್ಲೂ ಇಲ್ಲಾರ ನಾಲ್ಗೆ ಅಂತ ಏನ್ರ ಒಂದು ಮಾತಾಡಬಾರ್ದ. ಮಾತಿಗಿಂತ ಮುಂಚೆ ನೂರ್ ಸಲ ಯೋಚನೆ ಮಾಡ್ಬೇಕು. ಇನ್ನು ಎಷ್ಟ ಪ್ರೀತಿ ತೋರ್ಸಿದ್ರು ಆಕಿ ನಿನ್ನ ಪ್ರೀತಿ ಹುಡ್ತೈತೆ ಅಂದೆ ಇಲ್ಲ ಅಂದ್ ಮಾತ ಚುಚ್ಚು ಚುಚ್ಚು ಕಾಡ್ತಿರ್ತಾವ.
ರೀ, ನೀವ ನಮ್ಮ ಅಪ್ಪಾಗ ಮತ್ತ ನಮ್ಮ ಅಕ್ಕಾಗ ನೀವ ಏನ್ರ ಹೇಳ್ರಿ.
ಮಂದಿ ಮಾತು ಕೇಳಿ ಅಂದಕ್ಕಿ ನೀನು ಆಡ್ದಕ್ಕಿ ನೀನು. ನೀ ಸ್ವಲ್ಪ ಚೂಟದಂಗ್ ಮಾಡುದು, ನಾ ಸ್ವಲ್ಪ ತೂಗದಂಗ್ ಮಾಡಿದ್ರು ಅವ್ರ ಏನ್ ತಿಳ್ಕೊಳಕಿಲ್ಲ. ಇವತ್ತೆಲ್ಲ ನಾಳೆ ನಮ್ಮ ಅವ್ಗ ಬುದ್ಧಿ ಬತ್ತಂದ್ರ ನಮ್ಮ ಅವ್ವನ ಬದಲಾಕ್ಕಳ. ಅವಾಗ ಚಂದಾಗಿ ಮಾತಾಡ್ಕೋತ್ರ ಇರೋಣ.
ನಾ ಅತ್ತಿಗೆ ಏನ್ ಮಾಡೋಣ ಅಂತ ಹೇಳಿ ನಮ್ಮ ಅಕ್ಕಾಗ ಮತ್ತ ನನಗ ಜಗಳ ಹಚ್ಚಿಟ್ರಿ.
ನಮ್ಮ ಅವ್ವ ಹಂಗ ಬಂದಾಳ, ಹಂಗ ಹೋಗಕಿನ. ಮುಂದೆ ಜೀವನ ನಮ್ದೈತಿ, ನಮ್ ನಾವು ನೋಡ್ಕೋಬೇಕು. ಆದ್ರ ಪಟ್ನ ನೀ ಮಾತಿಗೆ ಎಡಬಾರ್ದತ್ತಳ. ಈಗ ನಿನ್ ತಪ್ಪಿನಾರು ನಿನಗಾತಲ್ಲ, ಏನಾಗಲ್ಲ, ಎಲ್ಲ ಒಳ್ಳೇದಾಕತ್ ಸುಮ್ಕೊಂಡ್ರ.
ಅದೇನ್ ಮಾಡ್ತೀರಿ ಗೊತ್ತಿಲ್ಲ. ಮತ್ತ ನಮ್ಮ ಅಕ್ಕ ನಮ್ಮ ಮನಿಗ್ ಬರ್ಬೇಕಾರ ನನ್ ಜೊತೆ ನಕ್ಕೊಂತ ಮಾಡ್ ಮಾತಾಡ್ಬೇಕು.
ಸೊಸಿ ತಲ್ಯಾಗ ಸಮಸ್ಯೆ ಬರುವಂತ ಮಾತು ಹುಟ್ಸಾಕತ್ತೀವ. ನಮ್ಮ ಅಕ್ಕನ ಒಬ್ಬಾಕಿ ಇನ್ನೊಬ್ಬರ ಮನಿ ನಡ್ಯಾಕತ್ತಾಳ ಅಂದ್ರ ಮರ್ತೇನವ? ಅವ್ರ ಅಕ್ಕಿ ಏನ್ ಪಾಪ ಮಾಡಿದ್ಲತ್ತಾರ ಅಕ್ಕನ ಮ್ಯಾಗ ನಿಮಿತ್ತ ತೋರ್ಸಿದಿ? ಆ ಅಕ್ಕ ಬಿಡು, ಮಗನ ಮ್ಯಾಗ ನಿಮಿತ್ತ ತೋರ್ಸೋದಾವ?
ನಾ ಏನ್ ಅನ್ಬಾರ್ದಂದಿನಿ, ಮುಂದ ಹುಷಾರಿರ ಅಂತ ಅಂದಿನಿ.
ಹುಷಾರಿಲ್ಲ ಅನ್ನೋ ಸಂಬಂಧ ಸಂಬಂಧ ಕಟ್ಟಿ ಮಾತಾಡೋದ. ವಯಸ್ಸಿನಾಗ ದೊಡ್ಡಕ್ಕಾಗಿ ತಿಳಿಸಿ ಬುದ್ಧಿ ಹೇಳ್ಬೇಕವ. ನೀ ಮಾಡಿದ್ ನನಗೆ ಏನೇನೋ ಸರಿ ಕಾಣ್ಲಿಲ್ಲ.
ನಮ್ಮ ಅಕ್ಕ ನಮ್ಮ ಮನಿ ಬಿಟ್ಟು ಕಳಸದಿದ್ರ ನಾನ ಕಳಸ್ತಿದ್ನೆ. ಸುಮ್ನ ನನ್ ಗಂಡಗ ನಮ್ಮ ಅಕ್ಕಗ ಯಾಕಂದ್ರಿ ನೀವ?
ಮತ್ತೇನವ ಅತ್ತೆ ಅದಕ್ಕಿಗೆ ತಿರುತಿರುಗಿ ಮಾತಾಡ್ತಿ, ಸಿಟ್ಟು ಇರುದಿಲ್ಲನ?
ನಿಮ್ ಸಿಟ್ಟಿಂದಕ ನಮ್ಮ ಅಕ್ಕನ ಹೆಸರಿಗೆ ಕಳಂಕ ತಂದ್ರಲ್ಲ.
ಸಣ್ಣ ವಯಸ್ಸಿನಾಗ ಆಕಿ ಗಂಡನ್ ಕಳ್ಕೊಂಡಾಳ, ಆದ್ರ ಹೆಂಗ ಬಾಳೆ ಮಾಡಕತ್ತ ಅನ್ನೋದ್ರ ತಿಳ್ಕೊಬೇಕಾಗಿತ್ವ ನೀನು. ಒಂದ್ ಹೆಣ್ಣಾಗಿ ಹೆಣ್ಣು ಕಳ್ಳಿ ಇಟ್ಕೊಂಡ್ ಮಾತಾಡಿದ್ದೆ ಅಂದ್ರ ಏನಂದ್ರು ಈಗ ಕೆಟ್ಟವ್ರಾಗ್ಯವ್ ಬಿಡು ಅವ್ರ ಮುಂದ.
ನನಗ್ಯಾಕೆ ಚುಚ್ಚು ಚುಚ್ಚಿ ಮಾತಾಡಕತ್ತೀಯಪ್ಪ ನೀನು? ಕರ್ಕೊಂಬಂದ ಮನ್ಯಾಗ ಇಟ್ಕೊಂಡ್ರ ಇಟ್ಕೋ, ನಾನೇ ಮನಿ ಬಿಟ್ಟು ಹಾಳಾಗಿ ಹೋಗ್ತೀನಿ.
ನೋಡು, ಹಿಂಗ್ಯಾಕ್ ಮಾಡಿದೆ ಅಂತ ಕೇಳಿದ್ರೆ ಹಿಂಗ್ ಮಾತಾಡ್ತಿ. ನನಗ ಇಟ್ಟು ಮಾತಾಡಕ್ ನಾ ಎಲ್ಲಾರ ಈಕಿ ಎಟ್ ಮಾತಾಡ್ಲಾಕಿಲ್ಲ, ಸುಮ್ಮನೆ ಇಟ್ಟು ದಿನ ಹ್ಮ್ ಈಕಿಗೆ ಒದಾಡಕತ್ತಿದ್ದೆ. ತಪ್ಪೆಲ್ಲ ನಿಂದಳವ. ಆದ್ರು
ನಂದ ತಪ್ಪತ್ ಎಷ್ಟ್ ಮಾತಾಡಕತ್ತಿದ್ ನೋಡಪ್ಪ ನೀನು. ಹಾ, ಮಗ ಸಸಿ ಚಂದಂಗಿರ್ಲಿ ಅಂತ ನಾ ಹೇಳಿದ್ನಿ, ಆದ್ರ ನಂದ ಒಂದ್ ತಪ್ಪ ಹೇಳಾಕತ್ತಿದಿ. ಸಾಕ್ ಬಿಡು, ನಾ ಯಾಕ್ ಮನ್ಯಾಗಿರ್ಲಿ, ಹೊಕ್ಕಿ ನನ್ನ ಮಗ ಕಡೆ.
ಹೋಗಾಕ್ ನಾ ಏನ್ ಬ್ಯಾಡ ಅನ್ನೋದಿಲ್ವ. ನೀನು ನಾಲ್ಕು ದಿನ ಮಂದಿ ಮನ್ಯಾಗ ಇದ್ದ ಬಾ, ಅವಾಗ ಯಾರು ಏನ್ ಮಾತಾಡ್ತಾರಲ್ಲ ಆ ಮಾತು ನಿನ್ನ ಮನಸ್ಸಿಗೆ ಹತ್ತೈತೋ ಇಲ್ಲೋ, ಯಾರ ಮನ್ಯಾಗ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗೈತಿ.
ಮಗ ಅದಾನ ನನ್ ಕೈಯಾಗಿಲ್ಲ. ಎಷ್ಟ್ ಹತ್ತು ಕರ್ದು ಹೋದ್ರ ಏನೈತಿ, ಎಷ್ಟ್ ಬಡ್ಕೊಂಡ್ರ ಏನೈತಿ?
ಹೇಳದ್ ನಿಂಗ್ ಅರ್ಥ ಆಕೇತಿಲ್ಲ, ನಾ ಎಲ್ಲೂ ಬರುದಿಲ್ಲ, ಸುಮ್ ಹೋಗು.
ನೀ ಬರೋತನ ನಾ ಹೋಗೋದಿಲ್ಲ ಅಕ್ಕ.
ಅಷ್ಟೆಲ್ಲ ಚುಚ್ಚು ಮಾತಾಡಿ ಬಾ ಅಂದ್ರ ಹೆಂಗ್ ಬರ್ಲಾನೆ, ಮನಸ್ಸರ್ ಹೆಂಗ್ ಬರ್ತಂತ.
ನಮ್ಮ ಅತ್ತಿ ಆಗ್ಲಾರ್ದಕ್ಕ ಏನೇನ ನನ್ ತಲೆ ತುಂಬ್ಯಾಳ, ಅದಕ್ಕ ನಾ ಏನ್ ಮಾಡ್ಲಕ್ಕ?
ಏನು ಮಾಡಾಕ್ ಹೋಗ್ಬೇಡ, ಅತ್ತಿ ಮನೆಗೆ ಸಸಿಯಾಗಿ ಚಂದಂಗ್ ಬಾಳೆ ಮಾಡ.
ಅತ್ತಿ ಮನಿಯೊಳಗ ಬಾಳೆ ಮಾಡೋದ್ ನನ್ಗ್ ಗೊತ್ತೈತಕ್ಕ, ನೀನ್ ಬಿಟ್ಟು ನಂಗೆ ಇರಾಕ್ ಆಗತಿಲ್ಲ.
ಅಕ್ಕ ತಂಗಿ ಪ್ರೀತಿನೇ ಹಿಂಗ, ನನಗೂ ಬಿಟ್ಟಿರ್ದ ಆಗಂಗಿಲ್ಲ, ಜೀವ್ ಬಾಳ್ ನೆನಸ್ತೈತಿ. ಆದ್ರ ನನ್ ಬಾಳೆ ನೋಡಿದ್ರ ಹಿಂಗ ಆಕುಂತೈತಿ.
ಏನೂ ಆಗೋದಿಲ್ಲ ಅಕ್ಕ, ನಾನು ನನ್ ಗಂಡ ಮಾತಾಡ್ಕೊಂಡೆ, ನೀ ಬಾ ಈಗ.
ಹಿಂಗ ಅಂತೀನಂತೇಳಿ ತಪ್ಪ ತಿಳ್ಕೊಬೇಡವ. ನಿಮ್ಮ ತಂದಿದ್ ಮಾತ ನನಗ ಬಾಳ್ ಮನ್ಸಿಗೆ ಹತ್ತಾವ್. ನೀನ ಒಂದ್ ನಾಲ್ಕ್ ದಿನ ಬಾ, ಇದ್ದು ಚಂದಂಗ್ ಹೋಗಾಕತ್ತ. ಆದ್ರ ನನ್ನ ಮಾತ್ರ ಕರಿಬ್ಯಾಡವ.
ಅಕ್ಕ, ಹುಡ್ತನ ತಾಯಿನ್ ಕಳ್ಕೊಂಡೆ, ಆ ಪ್ರೀತಿ ನಾನ್ ನಿನ್ನಲ್ಲಿ ಕಂಡೇನಕ್ಕ, ನೀ ನನ್ಗ ತಾಯಿ ಆಗಿದ್ದಿ.
ಈ ತಬ್ಲಿಗೆ ನೀ ಆಸರಾಗಿ, ನಿನಗ ನಾ ಆಸರಾಗಿ, ಅಷ್ಟ ಸಾಕವ್ವ. ಒಬ್ಬೇಕಿನ ಹಾಕಿರ್ತಾಳಂತೇಳಿ ನೀನ್ ಚಿಂತೆ ಮಾಡಕ್ ಹೋಗ್ಬೇಡ. ನನಗೇನ್ರ ಕಷ್ಟ ಆತಂದ್ರ ನಿನಗ ಹಸ್ರಾಗಿ ಇರ್ತೀಯಲ್ಲ.
ಅವ ನೋಡ್ಯಾನ?
ಇಲ್ಲ.
ಪ್ರೀತಿ, ನಿಮ್ಮ ಆಯಿ ನೋಡ್ಯಾನ?
ನಮ್ ಊರ್ಗ್ ಹೋಗ್ಯಾಳ ಮಮ್ಮ, ನನಗೆ ಒಂದ್ ನಾಕ್ ದಿನ ಇದ್ದ ಬಾ ಅಂತ ಹೇಳ್ಯಾಳ.
ನಿನ್ ಬಿಟ್ಟು ಹೆಂಗ್ ಹೋದ್ಲ?
ನಮ್ಮ ಅಕ್ಕನ ಬಗ್ಗೆ ಮಾತಾಡಿದಕ್ಕೆ ಅಸಹ್ಯ ಆಗಿರ್ಬೇಕ್ರಿ, ಅದಕ್ ಹೋಗ್ಯಾಳ ಬಿಡ್ರಿ.
ಕೆಟ್ಟ ಮ್ಯಾಗ ಬುದ್ಧಿ ಬತ್ತಂದಂಗ ನಮ್ಮ ಅವ್ಗ ಇಲ್ಲಿ ಮಾರಿ ತೋರ್ಸಕ್ ಆಗಿಲ್ಲ, ಅದಕ್ಕೆ ಹೋಗಿರ್ಬೇಕು. ಹೋಗ್ಲಿ ಬಿಡು, ಇವ್ರ ಊರಾಗ ಒಂದ್ ನಾಲ್ಕು ದಿನ ವಜ್ಜಾಗಿ ಬರ್ಲಿ, ಮಂದಿ ಮನಿ ಹೆಂಗ್ ಇರ್ತದ ಹೆಂಗ್ ಇರ್ತಾವ ಅನ್ನೋದು ಗೊತ್ತಾಗ್ಲಿ. ಪುಟ್ಟಿ, ಎಟ್ಟಾಕದ ಅಡ್ ದಿವ್ಸ ನೀ ಇರು. ಹ್ಮ್ ನಿಮ್ಮ ಅಕ್ಕನ ಜೊತೆ ಇರು, ಏನ್ ಬೇಕು ನನಗೆ ಹೇಳ.
ಹ್ಮ್. ರೀ, ಈಗ ಅತ್ತಿಯವ್ರಿಲ್ಲ, ನಮ್ಮ ಅಕ್ಕನ ಹೋಗಿ ಕರ್ಕೊಂಬರ್ಲಿ?
ಬರ್ಲಾರ್ ಜೀವ ಅದು, ನೀ ಏನ್ ಮಾಡಿದ್ರು ಬರುದೇ ಇಲ್ಲಕ್ಕಿ, ಅದು ನನಗ್ ಗೊತ್ತೈತಿ. ಟೈಮ್ ಬಂದ ನಾವು ಹೋಗ್ಬರೋನು, ನೀ ಅಂಕತಕ ಪುಟ್ಟಿ ಜೋಡಿರು.
ಸರಿ ರೀ, ಬಾ ಪುಟ್ಟಿ, ಅಂಗಡಿ ಹೋಗೋಣ.
ನೀ ಬಾಲೆ, ಪುಟ್ಟಿ ಬಾಲೆ. ಹಾ, ನಿಂಗೆ ಏನ್ ಬೇಕು ತಗೋ. ಹಾ ಲಘು ಬಾ.
ಹ್ಮ್.
ಯಾರು ವೈಕಿ ಹುಡುಗಿ? ನಿಮ್ಮ ಅತ್ತೆನ ಮನೆ ಬಿಟ್ಟು ಹೋಗ್ಯಾತ್ಲ, ಯಾಕ?
ನಮ್ಮ ಮನಿಯವ್ರ ಅಕ್ಕನ ಮಗಳ ಅನ್ನ ಆಕಿ ತನ್ನ ಜನ್ಮಕ್ ನಾಚಿ ಬಂದ ಹೋಗ್ಯಾಳ, ಇವ್ರ ಅವ್ವನ ಕಡೆ ಹೋಗ್ಯಾಳ.
ಅದೇನ್ರಿ ಇರ್ಲಿ ಬಿಡುವ, ಪಾಪ ನಿನ್ನ ಗಂಡನ ಮಾರಿ ನೋಡ್ಕೊಂಡ ಬಾಳೆ ಮಾಡ್ಕೊಂಡು ಹೋಗು. ಇದ ನಿಮ್ಮ ಅತ್ತೆ ಕಿರಿಕಿರಿಗೆ ನಿಮ್ಮ ಮಾವ ಸತ್ ಸ್ವರ್ಗ ಸೇರ್ಯಾನ.
ಏನು ಇರ್ಲಾರ್ದ ನಮ್ಮ ಅಕ್ಕ ಕೆಟ್ಟ ಹೆಸರು ತಂದ್ಲಲ್ಲ, ಅದ ಒಂದ್ ಸ್ವಲ್ಪ ಮನ್ಸಿಗೆ ಹಳಾಳ ಆಗತೈತನ್ನ.
ನಾ ನಿಮ್ಗೆ ಅವತ್ತ ಅಂಗಡಿ ಬಂದಾಗ ಕೇಳಿದ್ದೆ, ನಿಮ್ಮ ಅಕ್ಕ ನಿಮ್ಮ ಅತ್ತೆ ಹೆಂಗೆ ನೋಡ್ಕೊಳಕತ್ತಾಳ ಅಂತಂದು. ಉತ್ಸವ ಅಕ್ಕ ತಂಗಿ ಸಂಬಂಧ ಯಾವತ್ತೂ ಮರ್ಯಾಕ ಆಗುದಿಲ್ಲ. ಹೋಗು, ನೀನ ಹೋಗು, ಅಕ್ಕಿ ಸ್ವಲ್ಪ ಧೈರ್ಯ ತುಂಬಿ ಆಕಿ ಒಂದು ನಾಲ್ಕು ಮಾತು ಚಲೋ ಹೇಳಿ ಕರ್ಕೊಂಬ ಹೋಗು.
ಎಷ್ಟ ಅತ್ ಕರೆದ್ರುನು ನಮ್ಮಕ್ಕ ನಮ್ಮ ಮನಿಗ್ ಬರೋದಿಲ್ಲ ಅನ್ನ. ಮತ್ತೆ ನೀ ಎಲ್ಲ ಹೊಂಟಿ ಅಣ್ಣ? ನಾ ನಿಮ್ ಅಂಗಡಿಗೆ ಹೊಂಟಿದ್ದೆ.
ನಾ ಸ್ವಲ್ಪ ಬಜಾರ್ ಕೊಂಡಿದ್ದೇಳವ ಸಂತಿ ತರಕ, ಹೋಗು ಅಂಗಡಿ ನಿಮ್ಮ ಓಣಿ ಅದಾಳ, ತಗೊಂಬರ್ ಹೋಗ್.